ಔರಾದ್ ಬಿ ಪಟ್ಟಣದಲ್ಲಿ ಸ್ವಚ್ಛತೆ ಹಾಗೂ ಮೂಲ ಸೌಕರ್ಯಗಳ ಅವ್ಯವಸ್ಥೆ ಕಂಡು ಮಾಜಿ ಶಾಸಕ ಪ್ರಭು ಬಿ ಚವ್ಹಾಣ್ ಪುರಸಭೆ ಅಧಿಕಾರಿಗಳ ಮೇಲೆ ಗರಂ ಆಗಿದ್ದಾರೆ. ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಪರಿಶೀಲನೆ ನಡೆಸಿದ ಶಾಸಕರು ಅಧಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ಕೂಡ ನೀಡಿದ್ದಾರೆ. ಔರಾದ್ ಬಿ ಪಟ್ಟಣದಲ್ಲಿ ಸಂಚರಿಸಿದ ಶಾಸಕ ಪ್ರಭು ಬಿ ಚವ್ಹಾಣ್ ಪಟ್ಟಣದ ಸ್ವಚ್ಛತೆ ಮತ್ತು ಮೂಲ ಸೌಕರ್ಯಗಳ ಸ್ಥಿತಿಗತಿಯನ್ನ ಪರಿಶೀಲನೆ ನಡೆಸಿದ್ದಾರೆ. ಶಾಸಕರ ಕಚೇರಿಯಿಂದ ಬಸವೇಶ್ವರ ವೃತ್ತ, ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ಬೀದಿಗಳಲ್ಲಿ ಕಾಲ್ನಡಿಗೆಯಲ್ಲಿ ಸಂಚರಿಸಿದ ಅವರು ಮುಖ್ಯ ಚರಂಡಿಗಳಲ್ಲಿ ಕೊಳಚೆ ನೀರು, ಪ್ಲಾಸ್ಟಿಕ್ ಕಸ ತುಂಬಿರುವುದನ್ನು ಕಂಡು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಅಷ್ಟೆಲ್ಲ ಬಸವೇಶ್ವರ ವೃತ್ತ ಹಾಗೂ ಬಸ್ ನಿಲ್ದಾಣದಂತಹ ಪ್ರಮುಖ ಪ್ರದೇಶಗಳಲ್ಲಿ ಕಸ ಕಡ್ಡಿಗಳು ಬಿದ್ದಿರುವುದನ್ನು ಗಮನಿಸಿದ ಶಾಸಕರು ಮುಖ್ಯ ರಸ್ತೆ ಹೀಗಿದ್ದರೆ ಓಣಿಗಳ ಗತಿ ಏನು ಎಂದು ಪುರಸಭೆ ಮುಖ್ಯಾಧಿಕಾರಿಯ ವಿರುದ್ಧ ಕೆಂಡಮಂಡಲರಾಗಿದ್ದಾರೆ. ಔರಾದ್ ಕ್ಷೇತ್ರದ ಅತಿ ದೊಡ್ಡ ಜಾತ್ರಾ ಮಹೋತ್ಸವ ಹತ್ತಿರ ಬರುತ್ತಿರುವ ಸಂದರ್ಭದಲ್ಲಿ ತೆಲಂಗಾಣ, ಮಹಾರಾಷ್ಟ್ರ ಸೇರಿದಂತೆ ವಿವಿಧ ರಾಜ್ಯಗಳಿಂದ ಭಕ್ತರು ಆಗಮಿಸುತ್ತಾರೆ. ಆದರೆ ಪಟ್ಟಣದಲ್ಲಿ ಎಲ್ಲಿಯೂ ಕೂಡ ಸ್ವಚ್ಛತೆ ಕಾಣಿಸ್ತಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದ್ದಾರೆ.
ಭಾಳ ಮಾತಾಡ್ತೀವಿ. ಜಾತ್ರಾ ಗೊತ್ತಿತ್ತು ನಮ್ಗೇನ ಅಂತ ಹಿಂಗ ಹೇಳ್ಬೇಕು. ಹಾ? ಈಗ ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಎಲ್ಲ ಬರ್ತಾರೆ, ಏನ್ ಮಾಡ್ತೀರಿ? ಎಷ್ಟು ಎಷ್ಟು ಗಾಡಿ ಐತೆ ನಿಮ್ ಕಡೆ? ಅವ ಈ ಎಷ್ಟು ಗಾಡಿ ಐತೆ? ಅದೇ ಗಾಡಿ ಒಂದ್ ಎರಡು ಹಾಕ್ಬಿಡ್ರಿ. ನಾಲ್ಕು ಗಾಡಿ ಅವ ಸರ್, ನಾಲ್ಕು ಗಾಡಿ. ಒಂದ್ ಕೆಲಸ ಮಾಡಿ, ಗಾಡಿ ಸುಟ್ ಬಿಡ್ರಿ. ಏನ್ರಿ ಹಿಂಗ್ ಮಾತಾಡ್ತಿರ್ತಾವು? ಹಾ, ಏ ಪಾಟೀಲ್ ಬರ್ರಿ ಇಲ್ಲಿ. ನೀ ನೋಡಿ ಏನ್ ಯಾವ ಈ ಹಾ ಏನ್ ಏನ್ ಕಟ್ಟಿರ ನೋಡ್ರಿ. ಈ ಹೇಳಿದ್ರೆ ದುಕಾನ್ ಮಾಡ್ತೀರಿ, ಈ ಹೇಳಿದ್ರೆ ದುಕಾನ್ ಡಬಲ್ ಮಾಡ್ತೀರಿ. ಹಾ ಹಾ ಕಚರ ಸಾಫ್ ಮಾಡಲ್ಲ ಅವ್ರು. ಯಾವ್ದ್ರ ಗಿರಾಕಿ ಬರ್ಬೇಕು, ಯಾವ್ದ್ರ ಕೆಲಸ ಮಾಡ್ಬೇಕು? ಇಲ್ಲ ಅಂದ್ರೆ ಡಬಲ್ ಮಾಡಕ್ ಹೇಳ್ತೀರಿ. ಏನ್ ಮಾಡ್ತೀರಿ? ಏನು ಈ ಏನಾದ್ರು ಮಾತಾಡ್ರಿ.